ಧೂಮಪಾನ ಮತ್ತು ಮದ್ಯಪಾನ ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ ಎಂದು ನಮಗೆ ತಿಳಿದೇ ಇದೆ. ಇವು ಕ್ಯಾನ್ಸರ್ ಸೇರಿದಂತೆ ಮುಂತಾದ ರೋಗಗಳನ್ನು ಉಂಟು ಮಾಡಬಹುದು, ಹಾರ್ಟ್ ಅಟ್ಯಾಕ್ ಸಾಧ್ಯತೆಯನ್ನು ಹೆಚ್ಚಿಸಬಹುದು. ಆದರೆ ಈಗ ನಮ್ಮ ಹೊಸ ಭಾರತದಲ್ಲಿ ನಿಮ್ಮ ಆಹಾರಕ್ಕೆ ಸ್ವಲ್ಪ ರುಚಿ ಸೇರಿಸಲು ಬಯಸಿದರೆ ಅದುವೇ ನಿಮ್ಮ ಆರೋಗ್ಯಕ್ಕೆ ದೊಡ್ಡ ಅಪಾಯವಾಗಬಹುದು. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿಲ್ಲದೆ ನೀವು ಸೇವಿಸುತ್ತಿರುವುದು ಸ್ಲೋ ಪಾಯ್ಸನ್. ನಮಸ್ಕಾರ ಕನ್ನಡಿಗರೇ, ನಮ್ಮ ಈ sathyavani ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಏಪ್ರಿಲ್ 5, 2024ರಂದು ಹಾಂಗ್ಕಾಂಗ್ನ ಆಹಾರ ಸುರಕ್ಷತೆ ಕೇಂದ್ರ ತನ್ನ ಮೊದಲ ಅಧಿಕೃತ ನೋಟಿಸನ್ನು ಬಿಡುಗಡೆ ಮಾಡುತ್ತೆ. ಟೈಮ್ಸ್ ಆಫ್ india ಮತ್ತು ಬಿಬಿಸಿಯ ವರದಿಯ ಪ್ರಕಾರ ಈ ನೋಟಿಸಿನಲ್ಲಿ MDH ಮತ್ತು Everest ಕಂಪನಿಯ ಕೆಲ ಮಸಾಲಾ ಉತ್ಪನ್ನಗಳು ಅಪಾಯಕಾರಿ ಎಂದು ಹೊರಬಂದಿವೆ. ಅವುಗಳಲ್ಲಿ MDHನ ಮದ್ರಾಸ್ ಕರಿ ಪೌಡರ್, MDHನ ಕರಿ ಪೌಡರ್, MDHನ ಸಾಂಬಾರ್ ಮಸಾಲ ಮತ್ತು Everestನ ಫಿಶ್ ಕರಿ ಮಸಾಲ. ಹಾಂಗ್ಕಾಂಗ್ನ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ನ ಪ್ರಕಾರ ಈ ಮಸಾಲಗಳಲ್ಲಿ ಎಥಿಲಿನ್ ಆಕ್ಸೈಡ್ ಎಂಬ ಕ್ಯಾನ್ಸರ್ ಉಂಟು ಮಾಡುವ ಅಪಾಯಕಾರಿ ರಾಸಾಯನಿಕ ಅಪಾರ ಪ್ರಮಾಣದಲ್ಲಿ ಪತ್ತೆಯಾಗಿದೆ. ಆಸಕ್ತಿಕರ ವಿಷಯ ಏನು ಅಂತಂದರೆ, ಸಿಂಗಾಪುರ್, ಹಾಂಗ್ಕಾಂಗ್, ನೇಪಾಳ ಮತ್ತು ಮಾಲ್ಡೀವ್ಸ್ ಈಗಾಗಲೇ ಈ ಮಸಾಲಗಳನ್ನು ನಿಷೇಧ ಮಾಡಿವೆ. ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡ್ ಕೂಡ ಸ್ವತಂತ್ರ ಪರೀಕ್ಷೆ ನಡೆಸುತ್ತಿದ್ದು, ಶೀಘ್ರದಲ್ಲೇ ನಿರ್ಧಾರ ಪ್ರಕಟಿಸಬಹುದು. ಕಳೆದ 4 ವರ್ಷಗಳಲ್ಲಿ ಯುರೋಪಿಯನ್ ಯೂನಿಯನ್ ಆಹಾರ ಸುರಕ್ಷತೆ ಸಂಸ್ಥೆಗಳು 500ಕ್ಕೂ ಹೆಚ್ಚು ಭಾರತೀಯ ಆಹಾರ ಉತ್ಪನ್ನಗಳನ್ನು ನಿರಾಕರಿಸಿದೆ. ಆ ಲಿಸ್ಟಿನಲ್ಲಿ ಧಾನ್ಯಗಳು, ಮಸಾಲೆಗಳು, ವಿಟಮಿನ್ಸ್, ಪ್ರೋಟೀನ್ಸ್ ಅಷ್ಟಲ್ಲದೆ ಹಣ್ಣು ಹಾಗೂ ತರಕಾರಿಗಳು ಸೇರಿದಂತೆ ಇನ್ನಿತರ ವಸ್ತುಗಳನ್ನು ನಿರಾಕರಿಸಿವೆ. ಬೇರೆ ದೇಶಗಳಲ್ಲಿ 500ಕ್ಕೂ ಹೆಚ್ಚು ಆಹಾರ ಉತ್ಪನ್ನಗಳು ಬ್ಯಾನ್ ಆದರೂ ನಮ್ಮ ಭಾರತದಲ್ಲಿ ಯಾಕೆ ಬ್ಯಾನ್ ಆಗಲಿಲ್ಲ? ಅಮೆರಿಕದ ಆಹಾರ ಮತ್ತು ಔಷಧಿ ಇಲಾಖೆಯ ಪ್ರಕಾರ MDHನ 31% ಉತ್ಪನ್ನಗಳಲ್ಲಿ ಸಾಲ್ಮೊನೇಲ್ಲಾ ಬ್ಯಾಕ್ಟೀರಿಯಾ ಪತ್ತೆಯಾಗಿದೆ. ಇದು ಆಹಾರಕ್ಕೆ ವಿಷಬಾಧೆ ಉಂಟು ಮಾಡುತ್ತದೆ ಮತ್ತು ಕೆಲವೊಮ್ಮೆ ನೇರವಾಗಿ ನರ್ವ್ ಸಿಸ್ಟಮ್ಗೆ ಹಾನಿ ಮಾಡಬಹುದು. ಇದೇ ಕಾರಣದಿಂದಾಗಿ ಅಮೆರಿಕ 15% ರಷ್ಟು ಮಸಾಲಾ ಉತ್ಪನ್ನಗಳನ್ನು ಹಿಂದಿರುಗಿಸಿದೆ. Everestನ ಫಿಶ್ ಕರಿ ಮಸಾಲಗಳಲ್ಲಿ ಎಥಿಲಿನ್ ಆಕ್ಸೈಡ್ ಪತ್ತೆಯಾಗಿದೆ. ಇದರ ಲಿಮಿಟ್ ಇರೋದು 0.1 ಮಿಲಿಗ್ರಾಮ್ ಪರ್ kg. ಆದರೆ ಈ ಮಸಾಲೆಯಲ್ಲಿ ಇದ್ದದ್ದು 7.57 ಮಿಲಿಗ್ರಾಮ್ ಪರ್ kg, ಅಂದರೆ ಮಿತಿಗಿಂತ 70 ಪಟ್ಟು ಹೆಚ್ಚು ಪತ್ತೆಯಾಗಿದೆ. ಈ ಎಥಿಲಿನ್ ಆಕ್ಸೈಡ್ ಮುಖ್ಯವಾಗಿ ಮಸಾಲೆಗಳನ್ನು ಸ್ಟೆರಿಲೈಸ್ ಮಾಡಲು ಬಳಸಲಾಗುತ್ತದೆ ಹಾಗೂ ಸಾಲ್ಮೊನೇಲ್ಲಾ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲಲು ಉಪಯೋಗಿಸುತ್ತಾರೆ. ಆದರೆ ಸ್ಟೋರೇಜ್ ಹಂತದಲ್ಲಿ ಈ ರಾಸಾಯನಿಕ ಸರಿಯಾಗಿ ವಿಲೀನಗೊಳ್ಳದಿದ್ದರೆ ಅದು ಆಹಾರದಲ್ಲಿ ಉಳಿಯಬಹುದು.
ಇದರಿಂದ 2-ಕ್ಲೋರೋಎಥನಾಲ್, ಎಥಿಲೀನ್ ಕ್ಲೋರೋಹೈಡ್ರಿನ್ ಅಥವಾ ಎಥಿಲಿನ್ ಗ್ಲೈಕೋಲ್ ಮುಂತಾದ ಮಾರಕ ರಾಸಾಯನಿಕಗಳು ಉತ್ಪತ್ತಿಯಾಗಬಹುದು. ಇದೇ ರಾಸಾಯನಿಕ ಕಾರಣದಿಂದಾಗಿ ಉಜ್ಬೇಕಿಸ್ತಾನ್ನಲ್ಲಿ ಮಕ್ಕಳ ಸಾವು ಉಂಟು ಮಾಡಿದ ಅಕ್ಕಿ ಹುಳು ಸಿರಪ್ನಲ್ಲಿ ಪತ್ತೆಯಾಗಿದೆ. ಅಂತಾರಾಷ್ಟ್ರೀಯ ಕ್ಯಾನ್ಸರ್ ಸಂಶೋಧನಾ ಸಂಸ್ಥೆ ಎಥಿಲಿನ್ ಆಕ್ಸೈಡ್ ಅನ್ನು ಒಂದನೇ ಗುಂಪಿನ ಕ್ಯಾನ್ಸರ್ ಉಂಟು ಮಾಡುವ ಪದಾರ್ಥವೆಂದು ಘೋಷಿಸಿದೆ. ಅಚ್ಚರಿಯ ವಿಷಯ ಏನು ಅಂತಂದ್ರೆ ಈ ಗುಂಪಿನಲ್ಲಿ ಕಲ್ಲಿದ್ದಲು, ತಂಬಾಕು, ಡೀಸೆಲ್ ಎಂಜಿನ್ ಎಕ್ಸಾಸ್ಟ್ ಮತ್ತು ಅಲ್ಯೂಮಿನಿಯಂ ಉತ್ಪಾದನೆ ಇದ್ದಂತೆ ಈಗ ಎಥಿಲಿನ್ ಆಕ್ಸೈಡ್ ಕೂಡ ಸೇರಿದೆ. ಜನರ ಆರೋಗ್ಯದ ಜೊತೆ ಸರ್ಕಾರ ಆಟವಾಡುತ್ತಿದ್ದಾರೆ. ಏಪ್ರಿಲ್ 8, 2024ರಂದು ಭಾರತ ಸರ್ಕಾರವು ಆಹಾರದಲ್ಲಿ 10 ಪಟ್ಟು ಹೆಚ್ಚು ಪೆಸ್ಟಿಸೈಡ್ಸ್ ಅಂದರೆ ಕೀಟನಾಶಕಗಳನ್ನು ಏರಿಸಲು ಅನುಮತಿ ನೀಡುತ್ತಾರೆ. ಬೇಸರದ ಸಂಗತಿ ಎಂದರೆ ಬೇರೆ ದೇಶಗಳಲ್ಲಿ ಇಂಪೋರ್ಟ್ ಆಗುವುದರಲ್ಲಿ ನಮ್ಮ ಭಾರತ ಚೀನಾಗೆ ಹೋಲಿಸಿದರೆ 7 ಪಟ್ಟು ಅಧಿಕ ರೆಫ್ಯೂಸಲ್ ರೇಟ್ಗಳಿವೆ. ಗೆಳೆಯರೆ, ಇಲ್ಲಿ ಬರೀ MDH ಹಾಗೂ Everest ಮಸಾಲಗಳ ಮಾತಲ್ಲ. ಸಾಲು 2020ರಿಂದ 23ರಲ್ಲಿ ಅಮೆರಿಕ ಒಟ್ಟು 786 ಶಿಪ್ಮೆಂಟ್ಸ್ ಅನ್ನು ರಿಜೆಕ್ಟ್ ಮಾಡಿವೆ. ಯುರೋಪಿಯನ್ ಕಮಿಷನ್ ದಿನಾಂಕ 14 ನವೆಂಬರ್ 2023ರಂದು ಭಾರತದಿಂದ ಇಂಪೋರ್ಟ್ ಆದ ಹಳದಿಯಲ್ಲಿ ಕ್ಲೋರೋಪಿರಿಫಾಸ್ ಕೀಟನಾಶಕವನ್ನು ಕಂಡಿತು. ಈ ಕೀಟನಾಶಕ ಹಲವಾರು ದೇಶಗಳಲ್ಲಿ ಬ್ಯಾನ್ ಆಗಿದೆ. ಇದರ ಕಾರಣ ಮಕ್ಕಳ ಆರೋಗ್ಯದ ಮೇಲೆ ನೇರ ಹಾನಿ ಉಂಟಾಗುತ್ತದೆ. ಆಯುರ್ವೇದದ ಕಂಪನಿ ಎಂದೇ ಪ್ರಸಿದ್ಧವಾದ ಪತಂಜಲಿ ಕಂಪನಿಯು ತನ್ನ 14 ಉತ್ಪನ್ನಗಳನ್ನು ಸರ್ಕಾರ ಬ್ಯಾನ್ ಮಾಡಿದೆ. ಸತ್ಯ ಏನು? ನಮ್ಮ ಆರೋಗ್ಯದ ಜೊತೆ ಆಟವಾಡುತ್ತಿರುವವರನ್ನು ಯಾರು ಪ್ರಶ್ನಿಸಬೇಕು? ಸ್ನೇಹಿತರೆ, ನಿಮ್ಮ ದೃಷ್ಟಿಯಲ್ಲಿ ಇಲ್ಲಿ ರೈತನ ತಪ್ಪಿರಬಹುದು, ಆದರೆ ಆ ರೈತನಿಗೆ ಹೆಚ್ಚು ಕೀಟನಾಶಕ ಉಪಯೋಗಿಸಲು ಒತ್ತಾಯ ಮಾಡುತ್ತಿರುವುದು ಕೀಟನಾಶಕ ಕಂಪನಿಗಳು. ಜುಲೈ 2021ರಲ್ಲಿ ಉತ್ತರ ಪ್ರದೇಶ ಸರ್ಕಾರ ರೈತರಿಗೆ ಅನವಶ್ಯಕ ಗೊಬ್ಬರ ಅಥವಾ ಇತರ ಉತ್ಪನ್ನಗಳನ್ನು ಖರೀದಿಸಲು ಒತ್ತಾಯ ಹಾಕುವ ಪೂರೈಕೆದಾರರ ವಿರುದ್ಧ ಎಚ್ಚರಿಕೆ ನೀಡಿತು. ಇದೇ ರೀತಿ ಮಾರ್ಚ್ 2025ರಲ್ಲಿ ಮಹಾರಾಷ್ಟ್ರದ ರೈತರ ಸಂಘಟನೆಯೊಂದು ರಾಜ್ಯ ಸರ್ಕಾರಿ ಸಂಸ್ಥೆ RCF ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದ್ದು ಹಾಗೂ ಜೂನ್ 2024ರಲ್ಲಿ ನಾಗ್ಪುರದ ಜಿಲ್ಲಾ ಪರಿಷತ್ ಸದಸ್ಯರು ರೈತರಿಗೆ ಅನಗತ್ಯ ಕೃಷಿ ಉತ್ಪನ್ನಗಳನ್ನು ಕಂಪನಿಗಳು ಖರೀದಿಸಲು ಒತ್ತಾಯಿಸುತ್ತಿವೆ ಎಂಬ ಗಂಭೀರ ಆರೋಪ ಮಾಡಿದ್ದರು. ಕೀಟನಾಶಕದಲ್ಲಿರುವ ವಿಷಗಳ ಕಾರಣ ಜಗತ್ತಿನಲ್ಲಿ ಪ್ರತಿ ವರ್ಷ ಸರಿಸುಮಾರು 2 ಲಕ್ಷ ರೈತರು ಸಾವಿಗೆ ಶರಣಾಗುತ್ತಾರೆ. ಭಾರತದಲ್ಲಿ ಹೋಲಿಸಿದರೆ ಪ್ರತಿ ವರ್ಷಕ್ಕೆ ಸರಿಸುಮಾರು 6,600 ಕೃಷಿಕರ ಸಾವಿಗೆ ಕಾರಣವಾಗಿದೆ. ಅಂದರೆ ವಿಶ್ವದ ಒಟ್ಟು ಕೀಟನಾಶಕ ಮರಣಗಳಲ್ಲಿ 60% ರಷ್ಟು ಸಾವು ನಮ್ಮಲ್ಲಿಯೇ ಆಗಿದೆ. ಹಾಗಾದರೆ ನೀವು ಯಾವ ಕ್ರಮ ಕೈಗೊಳ್ಳಬಹುದು? ಆಹಾರದ ಲೇಬಲ್ ಚೆಕ್ ಮಾಡಿ. ಯಾವುದೇ ಅನುಮಾನ ಬಂದರೆ ಇಂಟರ್ನೆಟ್ ಅಥವಾ ಸರ್ಕಾರದ ಮಾನ್ಯತೆ ಪಡೆದ ಲ್ಯಾಬ್ಗಳಲ್ಲಿ ಪರೀಕ್ಷಿಸಿ. ಪ್ರೊಸೆಸ್ಡ್ ಹಾಗೂ ಜಂಕ್ ಫುಡ್ನ ಸೇವನೆ ಕಡಿಮೆ ಮಾಡಿ. ಹೆಚ್ಚು ನೈಸರ್ಗಿಕ ಆಹಾರ ಆಯ್ಕೆ ಮಾಡಿಕೊಳ್ಳಿ. ಇದು ನಿಮ್ಮ ಆರೋಗ್ಯ, ನಿಮ್ಮ ಹಕ್ಕು. ಇದೇ ರೀತಿ ಮಾಹಿತಿಗಳನ್ನು ತಲುಪಿಸಲು ನಮ್ಮ ಚಾನೆಲ್ sathyavani ಸದಾ ಸಜ್ಜಾಗಿದೆ. ಇದು ಸತ್ಯದ ಧ್ವನಿ.